ವಾಲ್ಮೀಕಿ ಭವನದ ಸರ್ವೆಗೆ ಆಗ್ರಹಿಸಿ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ. ಆರ್ಜಿ ಲೇಔಟ್ನಲ್ಲಿರುವ ವಾಲ್ಮೀಕಿ ಸಮುದಾಯ ಭವನದ ಜಾಗದಲ್ಲಿ ಖಾಸಗಿ ವ್ಯಕ್ತಿ ಒತ್ತುವರಿ ಮಾಡಿಕೊಂಡಿದ್ದು, ಕೂಡಲೇ ತಾಲೂಕು ಸರ್ವೆ ಇಲಾಖೆ ವತಿಯಿಂದ ಸರ್ವೆ ಮಾಡಿ ವಾಲ್ಮೀಕಿ ಸಮುದಾಯ ಭವನದ ಜಾಗ ಉಳಿಸಿಕೊಡಬೇಕೆಂದು ಆಗ್ರಹಿಸಿ ಜಿಲ್ಲಾ ವಾಲ್ಮೀಕಿ ನಾಯಕ ಸಂಘಟನೆಗಳ ಒಕ್ಕೂಟದ ವತಿಯಿಂದ ತಾಲೂಕು ಕಚೇರಿ ಮುಂಭಾಗ ಶುಕ್ರವಾರದಂದು ಪ್ರತಿಭಟನೆ ನಡೆಸಿದರು. ನಂತರ ಜಿಲ್ಲಾ ವಾಲ್ಮೀಕಿ ನಾಯಕ ಸಂಘಟನೆಗಳ ಒಕ್ಕೂಟ ಅಧ್ಯಕ್ಷರಾದ ನರಸಿಂಹಯ್ಯ ಮಾತನಾಡಿ, ಈಗಾಗಲೇ ಸರ್ವೆ ದಿನಾಂಕ ಎರಡು ಬಾರಿ ಮುಂದೂಡಲಾಗಿತ್ತು. ಇನ್ನು ಇದೇ ಶುಕ್ರವಾರಕ್ಕೆ ಸರ್ವೆ ದಿನಾಂಕ ನಿಗದಿಪಡಿಸಲಾಗಿತ್ತು. ಸಂಬಂಧಪಟ್ಟ ಸರ್ವೆ ಅಧಿಕಾರಿ ವಿಚಾರಿಸಿದಾಗ ಸೂಕ್ತ ಉತ್ತರ ನೀಡದೆ ವಿಳಂಬ ನೀತಿಯನ್ನ ಅನುಸರಿಸಿದ್ರು. ಇದರಿಂದ ಬೇಸತ್ತ ಮುಖಂಡರು ಪ್ರತಿಭಟನೆಗೆ ಮುಂದಾದರು. ಸೂಕ್ಷ್ಮತೆ ತಿಳಿದ ಎಡಿಸಿ ಮಂಗಳಾರವರು ಮಧ್ಯಸ್ಥಿಕೆ ವಹಿಸಿ ಸಂಬಂಧಪಟ್ಟ ಅಧಿಕಾರಿಗಳೊಡನೆ ಸಮಾಲೋಚಿಸಿ ಸರ್ವೆ ದಿನಾಂಕವನ್ನು ಶನಿವಾರಕ್ಕೆ ನಿಗದಿಪಡಿಸಿದ್ದಾರೆ. ಶನಿವಾರವೂ ಇದೇ ರೀತಿ ಸರ್ವೆಯಾಗದ ಪಕ್ಷದಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಎಂದರು. ಸರ್ಕಾರದ ಜಾಗವನ್ನು ಸರ್ಕಾರಕ್ಕೆ ಉಳಿಸಿಕೊಡಲು ನಾವು ಪ್ರತಿಭಟನೆ ಮಾಡಬೇಕಾಗಿದೆ, ಎಂತಹ ವಿಪರ್ಯಾಸ ಎಂದರು. ಈ ಸಂದರ್ಭದಲ್ಲಿ Valmiki Madesh, Alahalli M Venkatesh, Shyam Nayak, Valmiki Anand, Naveen Wadiya, K G I D Nagaraj, R Krishnappa, N Nagaraj, K S R T C Muniyappa, Chandrayappa, Munayya, Narasimhappa, Garudanahalli Babu, Sanjeevaiah, Kodandaramaiah, D C ಚಾಲಕ ವೆಂಕಟೇಶಪ್ಪ, ಭಾರತ್, ನಾರಾಯಣಸ್ವಾಮಿ ಸೇರಿದಂತೆ ಇತರರು ಇದ್ದರು.
ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ವಾಲ್ಮೀಕಿ ಭವನದ ಒತ್ತುವರಿ ಆಗಿರ್ತಕ್ಕಂಥ ವಿಷಯದಲ್ಲಿ ಅದನ್ನು ಸರ್ವೆ ಮಾಡಿಸಿ ಒತ್ತುವರಿಯನ್ನು ಗುರುತಿಸಿ ಅದನ್ನು ತೆರವು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. ಅವರ ಮನವಿ ಮೇರೆಗೆ ಪರಿಶಿಷ್ಟ ಪಂಗಡದ ನಿರ್ದೇಶನಾಲಯ ಬೆಂಗಳೂರು ಅವರ ಆದೇಶದ ಮೇರೆಗೆ ತಹಸೀಲ್ದಾರ್ ಅವರಿಗೆ ಪತ್ರ ಕೊಟ್ಟಿದ್ದಾರೆ. ಅವರು ಅದನ್ನು ಮತ್ತೊಮ್ಮೆ ನೀವು ಸರ್ವೆ ನಡೆಸಿ ಒತ್ತುವರಿಯನ್ನು ಗುರುತಿಸಿ ಅದನ್ನು ತೆರವು ಮಾಡ ಅದನ್ನು ತೆರವುಗೊಳಿಸಿ ಸರ್ಕಾರಕ್ಕೆ ನೀವು ವರದಿಯನ್ನು ಸಲ್ಲಿಸಬೇಕು ಎಂಬ ಆದೇಶವನ್ನು ನೀಡಿರ್ತಾರೆ. ಆ ಆದೇಶದ ಮೇರೆಗೆ ನಮ್ಮ ತಹಸೀಲ್ದಾರರವರು ಸರ್ವೆಯನ್ನು ನಡೆಸಿ ಒತ್ತುವರಿಯನ್ನು ಗುರುತಿಸಿಕೊಡಲು ನಾವು ಸಮುದಾಯದಿಂದ ಎರಡು ಮೂರು ಸಲ ಅವರಿಗೆ ಕೋರ್ಕೊಂಡಾಗ ಕಳೆದ ತಿಂಗಳು ಹತ್ತನೇ ತಾರೀಕು ನಾವು ಮಾಡ್ತೇವೆ ಅಂತ ಹೇಳಿದ್ರು. ಹತ್ತನೇ ತಾರೀಕು ಕಾರಣಾಂತರಗಳಿಂದ ಸರ್ವೆ ಮಾಡಲಿಲ್ಲ. ಮತ್ತೊಮ್ಮೆ ಒಂದು ದಿನಾಂಕವನ್ನು ನಿಗದಿಪಡಿಸಿ ಈ ದಿನ ಜನವರಿ ಮೂವತ್ತೊಂದನೇ ತಾರೀಕು ನಾವು ಸರ್ವೆ ಮಾಡಿ ಒತ್ತುವರಿಯನ್ನು ಗುರುತಿಸ್ಕೊಡ್ತೇವೆ ಎಂಬ ಮಾತನ್ನು ಹೇಳಿದ್ರು. ಅದರಂತೆ ನಾವು ಸಮುದಾಯದವರೆಲ್ಲನೂ ಈ ದಿನ ಕಚೇರಿಗೆ ಬಂದು ಸರ್ವೆ ಮಾಡಿಸಲು ತಹಸೀಲ್ದಾರ್ ಅವರನ್ನು ಕೇಳಿಕೊಂಡಾಗ ತಾಲೂಕು ಸರ್ವೇಯರು ಇಲ್ಲ, ಅವರೆಲ್ಲೋ ಬೇರೆ ಕಡೆಗೆ ಹೋಗಿದ್ದಾರೆ. ಆ ಆ ತಾಲೂಕು ಸರ್ವೇಯರ್ ಸಂತೋಷು ಈಗ ಇಲ್ಲ, ಅವರು ಬೇರೆ ಕಡೆಗೆ ಹೋಗಿದ್ದಾರೆ, ಮತ್ತೊಂದು ದಿನ ಸರ್ವೆ ಮಾಡ್ತೇವೆ ಎಂಬತಕ್ಕಂಥ ಒಂದು ನೆಪವನ್ನು ಹೇಳಿದಾಗ ನಮಗೆ ಸಮುದಾಯಕ್ಕೆ ಆಕ್ರೋಶವಾಯಿತು. ನೀವು ಇದು ಎರಡನೇ ಸಲ ಈ ಥರ ಮಾಡಿದ್ದೀರಿ, ನಾವು ಇದು ಸರ್ಕಾರದಿಂದ ಆಗಬೇಕಾಗಿರ್ತಕ್ಕಂಥ ಸರ್ವೆ, ಸರ್ವ ಸರ್ಕಾರದ ಜಾಗವನ್ನು ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಸರ್ಕಾರಕ್ಕಿದೆ. ಅಂಥದ್ರಲ್ಲಿ ನಾವು ಸಮುದಾಯದವರು ಸರ್ಕಾರದ ಜಾಗವನ್ನು ಉಳಿಸ್ಕೊಳ್ಳೋದಕ್ಕಾಗಿ ನಾವು ಈ ಥರ ಕಚೇರಿಗೆ ಬಂದು ನಿಮ್ಮನ್ನು ಕೇಳ್ಕೊಂಡಾಗ ನೀವು ಈ ಈ ಥರ ನೀವು ಮತ್ತೊಂದು ದಿನ ಮಗದೊಂದು ದಿನ ಅಂತ ಹೇಳ್ಬಿಟ್ಟು ತಾವು ಹೇಳೋದ್ರಲ್ಲಿ ಅರ್ಥ ಇಲ್ಲ. ಈ ದಿನ ಈ ದಿನವೇ ನೀವು ಸರ್ವೆ ಮಾಡಿಕೊಡ್ಬೇಕು ಎಂದು ನಾವು ಒತ್ತಾಯ ಮಾಡಿಕೊಂಡಾಗ ಮಧ್ಯಾಹ್ನ ಮಾಡ್ತೀವಿ ಅಂತ ಹೇಳಿದ್ರು. ಮಧ್ಯಾಹ್ನದವರೆಗೂ ನಾವು ಕಾದಿದ್ವಿ. ಮಧ್ಯಾಹ್ನ ಈಗ ಬಂದು ಕೇಳಿದ್ರೆ ಸರ್ವೆಯರು ಈಗ ಬಂದಿಲ್ಲ, ಅವರು ಮತ್ತೊಂದು ದಿನ ಬರ್ತಾರೆ ಎಂಬತಕ್ಕ ಮಾತನ್ನು ಹೇಳಿದಾಗ ನಾವು ಸಮುದಾಯ ಎಲ್ಲ ಆಕ್ರೋಶಗೊಂಡು ನಾವು ಧಿಕ್ಕಾರಗಳನ್ನು ಕೂಗಿದ್ವಿ. ಈ ದಿನ ಮಾಡಬೇಕು, ಇಲ್ಲ ಅಂದರೆ ಜಿಲ್ಲಾಧಿಕಾರಿಗಳು ಈ ಸ್ಥಳಕ್ಕೆ ಬರೋವರೆಗೂ ಈ ಸ್ಥಳ ಬಿಟ್ಟು ನಾವು ಕದಲೋದಿಲ್ಲ ಎಂದು ಹೇಳಿದಾಗ ಮಾನ್ಯ ಎ ಡಿ ಸಿ ರವರು ಸ್ಥಳಕ್ಕೆ ಆಗಮಿಸಿ ನಮ್ಮ ಒಂದು ಒತ್ತಾಯ ಏನಿದೆ ಅದನ್ನು ಕೇಳಿಸ್ಕೊಂಡು, ಆಯಿತು ನೀವು ಗಲಾಟೆ ಮಾಡಬೇಡ್ರಿ, ನಾನು ಇದನ್ನು ಸರ್ವೆ ಮಾಡಿಸ್ತೇನೆ ನಾಳೆ, ಇದು ನನ್ನ ಜವಾಬ್ದಾರಿ ಅಂತ ಹೇಳಿ ಅವರು ನಾಳೆ ದಿನಾಂಕವನ್ನು ನಿಗದಿಪಡಿಸಿದ್ದಾರೆ. ಅವರು ಒಂದು ಪತ್ರನೇ ಕೊಟ್ಟಿದ್ದಾರೆ, ನಾಳೆ ಸರ್ವೆ ಮಾಡಿಕೊಡ್ತೀನಿ ಎಂಬತಕ್ಕಂಥ ಪತ್ರ ಕೊಟ್ಟಿದ್ದಾರೆ. ಈ ಪತ್ರದಂತೆ ನಾಳೆ ಹತ್ತು ಗಂಟೆಗೆ ಈ ಸರ್ವೆ ಕಾರ್ಯನ ಖಂಡಿತ ನಾನು ಮಾಡಿಸ್ಕೊಡ್ತೇನೆ ಎಂಬ ಮಾತನ್ನು ಹೇಳಿದ ಮೇಲೆ ನಾವು ಆಯಿತು ಅಂತ ಹೇಳ್ಬಿಟ್ಟು ಅವರ ಮಾತಿಗೆ ಹೋಗೊಟ್ಟು ನಾವು ಈ ಒಂದು ಹೋರಾಟವನ್ನು ಈ ದಿನ ಹಿಂತೆಗೆದುಕೊಂಡಿದ್ದೇವೆ. ಪುನಃ ನಾಳೆ ನಾವು ಬರ್ತೇವೆ. ನಾಳೆ ಯಾವುದೇ ಕಾರಣಕ್ಕೆ ಸರ್ವೆ ಮಾಡಿಕೊಡ್ಲೇಬೇಕು. ಇನ್ನೇನಾದರೂ ಅದನ್ನು ನಿಲ್ಲಿಸಿದ್ದೇ ಆದರೆ ನಾವು ಮುಂದಿನ ಹೋರಾಟವನ್ನು ಕೈಗೆತ್ಕೊಳ್ತೀವಿ, ಉಗ್ರವಾದ ಹೋರಾಟವನ್ನು ಕೈಗೆತ್ಕೊಳ್ತೇವೆ.
ಉಗ್ರವಾ ಉಗ್ರ ಹೋರಾಟ ಮಾಡ್ತೇವೆ.